ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ವೈರಾಗ್ಯ ಪ್ರಕರಣದಲ್ಲಿ ರಾಘವ ಸಮಾಶ್ವಾಸನ ಎಂಬ ಹನ್ನೊಂದನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ, ಹಿಂದಿನ ಸರ್ಗದಲ್ಲಿ ವಿಶ್ವಾಮಿತ್ರರು ದಶರಥನ ಆಸ್ಥಾನಕ್ಕೆ ಬಂದು ರಾಕ್ಷಸ ಸಂಹಾರಕ್ಕಾಗಿ ಪುತ್ರನಾದ ಶ್ರೀರಾಮನನ್ನು ಕಳುಹಿಸಬೇಕೆಂದು ಕೇಳಿಕೊಂಡಿದ್ದಾರೆ. ಮೊದಲಿಗೆ ಪುತ್ರ ವ್ಯಾಮೋಹದಿಂದ ಹೇಗೆ ಕಳುಹಿಸುವುದು ಎಂದು ಕೊರಗುತ್ತಿದ್ದಂತಹ ದಶರಥನಿಗೆ ವಸಿಷ್ಠರು ಆಶ್ವಾಸನೆ ನೀಡಿ ಭರವಸೆ ತುಂಬಿದ್ದಾರೆ. ತದನಂತರದಲ್ಲಿ ಶ್ರೀರಾಮನನ್ನು ಕಳುಹಿಸಿಕೊಡುವ ಸಲುವಾಗಿ ಲಕ್ಷ್ಮಣನೊಡಗೂಡಿ ಶ್ರೀರಾಮನು ಬರಬೇಕೆಂದು ದಶರಥನು ಹೇಳಿ ಕಳುಹಿಸುತ್ತಾನೆ. ಆದರೆ ಅನುಚರನು ಹಿಂದೆ ಬಂದು ರಾಘವನು ಉದಾಸನಾಗಿ ಕುಳಿತಿರುವುದನ್ನು, ಯಾವುದರಲ್ಲೂ ಆಸಕ್ತಿ ವಹಿಸದೆ ಜೀವನವು ನಶ್ವರವೆಂದು ಕೊರಗುತ್ತಿರುವುದನ್ನು ಹೇಳುತ್ತಾನೆ. ಆದರೆ ಅಷ್ಟಕ್ಕೇ ನಾವು ರಾಮನಲ್ಲಿ ವೈರಾಗ್ಯ ಮೂಡಿಬಿಟ್ಟಿದೆ, ಆತ ತಪಸ್ವಿಯಾಗುತ್ತಾನೆ ಎಂದು ಹೇಳಲಾಗದು. ಏಕೆಂದರೆ ನಿಜವಾದ ವೈರಾಗ್ಯದಿಂದ ಜೀವನ್ಮುಕ್ತನಾದವನು ಸದಾಕಾಲವೂ ಬ್ರಹ್ಮಾನಂದದಲ್ಲಿ ತೇಲುತ್ತಿರುವನೇ ಹೊರತು ಈ ಜಗತ್ತು ನಶ್ವರವೆಂದು ಆತ ಖಿನ್ನನಾಗುವುದೂ ಇಲ್ಲ, ಅದಕ್ಕಾಗಿ ವಿಷಾದಿಸುವುದೂ ಇಲ್ಲ. ಆತ ಬ್ರಹ್ಮಾನಂದದಲ್ಲಿ ತೇಲುತ್ತಿರುತ್ತಾನೆ. ಈ ವಿಚಾರವನ್ನು ಅರಿತಿರುವಂತಹ ವಿಶ್ವಾಮಿತ್ರರು ಇಲ್ಲಿ ಹೇಳುತ್ತಾರೆ, ಹಾಗಾದರೆ ಮಹಾಪ್ರಾಜ್ಞರಾದ ನೀವು ಹೋಗಿ ನಾಯಕನಾಗಿರುವ ಜಿಂಕೆಯನ್ನು ಇತರ ಜಿಂಕೆಗಳು ಕರೆತರುವಂತೆ ಶ್ರೀರಾಮನನ್ನು ಇಲ್ಲಿಗೆ ಕರೆದುಕೊಂಡು ಬನ್ನಿ. ಏಕೆಂದರೆ ಈ ವಿಚಾರವನ್ನು ಬಂದು ಹೇಳಿದವನು ಶ್ರೀರಾಮನ ಅನುಚರ. ಆದ್ದರಿಂದ ನೀವುಗಳೆಲ್ಲರೂ ಹೋಗಿ ನಾಯಕ ಜಿಂಕೆಯನ್ನು ಹೇಗೆ ಕರೆತರುತ್ತಾರೋ ಹಾಗೆ ಹೇಗಾದರೂ ಮಾಡಿ ಶ್ರೀರಾಮನನ್ನು ಇಲ್ಲಿಗೆ ಕರೆದುಕೊಂಡು ಬನ್ನಿ ಎಂದು. ಈಗ ರಘುನಾಥನಿಗೆ ಬಂದಿರುವ ಈ ಮೋಹವು ಆಪತ್ತುಗಳಿಂದಾಗಲಿ ಅಥವಾ ಯಾವುದರದೇ ಮೇಲಿನ ಆಸೆಯಿಂದಾಗಲಿ ಬಂದುದಲ್ಲ. ಏಕೆಂದರೆ ಶ್ರೀರಾಮನಿಗೇನು ಕಡಿಮೆ, ರಾಜಕುಮಾರ, ಆತನಲ್ಲಿ ಸಕಲ ಭೋಗಭಾಗ್ಯಗಳೂ ಇವೆ. ಆತನು ಸದ್ಯಕ್ಕೆ ಯಾವ ಆಪತ್ತುಗಳನ್ನು ಎದುರಿಸಿಯೇ ಇಲ್ಲ. ವಿವೇಕ ವೈರಾಗ್ಯಗಳನ್ನುಳ್ಳ ಆತನಿಗೆ ಶ್ರೇಯಸ್ಕರವಾದ ಜ್ಞಾನವು ಪ್ರಾಪ್ತವಾಗಿರುವುದು. ಶ್ರೀರಾಮನು ಇಲ್ಲಿಗೆ ಕೂಡಲೇ ಬರಲಿ. ಕ್ಷಣದೊಳಗಾಗಿ ನಾವು ಬೆಟ್ಟದ ಮೇಲೆ ಮುಸುಕಿರುವ ಮೋಡಗಳನ್ನು ಗಾಳಿಯು ಹಾರಿಸುವ ಹಾಗೆ ಆತನ ಮೋಹವನ್ನು ನಿವಾರಿಸುವೆವು. ಜೀವನದಲ್ಲಿ ಸಕಲ ಭೋಗ ಭಾಗ್ಯಗಳು ಇದ್ದಾಗಲೂ ಕೂಡ ವೈರಾಗ್ಯವು ಆವರಿಸುತ್ತದೆ. ಅದು ಅತ್ಯಂತ ಭಾಗ್ಯಕರವಾದ ಸನ್ನಿವೇಶ. ಆದರೆ ಗುರುಗಳಾದವರು ಮಾತ್ರವೇ ಅದಕ್ಕೆ ಯೋಗ್ಯವಾದ ಮಾರ್ಗವನ್ನು ತೋರಿಸಿ ಆ ವ್ಯಕ್ತಿಯನ್ನು ಜೀವನ್ಮುಕ್ತನನ್ನಾಗಿ ಮಾಡಬಲ್ಲರು.
ಈ ಮೋಹವನ್ನು ನಾವು ಶಾಸ್ತ್ರಯುಕ್ತಿಗಳಿಂದ ನಿವಾರಿಸುವೆವು, ವಿಶ್ವಾಮಿತ್ರರು ಹೇಳುತ್ತಿದ್ದಾರೆ. ಆಗ ರಾಮನೂ ಕೂಡ ನಮ್ಮಂತೆಯೇ ಪರಮ ಪದವಿಯಲ್ಲಿ ವಿಶ್ರಾಂತಿಯನ್ನು ಪಡೆಯುವನು, ಸತ್ವವನ್ನು ಕಾಣುವನು, ಸಂತೋಷವನ್ನು ಪಡೆಯುವನು, ಪ್ರಾಜ್ಞನಾಗುವನು, ವಿಶ್ರಾಂತಿಯನ್ನು ಪಡೆದು ತಾಪವನ್ನು ನೀಗುವನು, ಮೊದಲಿನಂತಾಗುವನು, ಅಮೃತಪಾನ ಮಾಡಿದಂತೆ ನೋಡುವುದಕ್ಕೆ ಚೆನ್ನಾಗುವನು. ಏಕೆಂದರೆ ಮುಂದೆ ನಡೆಯಲಿರುವ ಭಗವಂತನ ಲೀಲಾನಾಟಕಕ್ಕೆ ಆತ ಅಜ್ಞಾನಿಯಾಗಿ ಮಾನವ ಅವತಾರವನ್ನು ತಾಳಿದ್ದರು. ಈ ಜೀವನ್ಮುಕ್ತ ಸ್ಥಿತಿ, ಬ್ರಹ್ಮಾನಂದದ ಸ್ಥಿತಿ ಅತ್ಯವಶ್ಯಕ. ಕೋಪದಿಂದ ಆತ ಕೆಲಸ ಮಾಡಲಾಗುವುದಿಲ್ಲ. ಸ್ಥಿತ ಸ್ಥಿರಚಿತ್ತದಿಂದಲೇ ಆತ ಮುಂದಿನ ಎಲ್ಲ ಕಾರ್ಯವನ್ನು ಮಾಡಬೇಕಾಗಿದೆ. ಆ ಸ್ಥಿರಚಿತ್ತತೆಯನ್ನು ಆತನಿಗೆ ಒದಗಿಸಿಕೊಡುವುದಕ್ಕಾಗಿಯೇ ಈ ರೀತಿಯಾದ ಸನ್ನಿವೇಶ ಬಂದಿದೆ. ಅದನ್ನು ಯೋಗ್ಯವಾದ ರೀತಿಯಲ್ಲಿ ತಾವು ನಿಭಾಯಿಸುವುದಾಗಿ ವಿಶ್ವಾಮಿತ್ರರು ಹೇಳಿ ಶ್ರೀರಾಮಚಂದ್ರನನ್ನು ಕರೆತರುವಂತೆ ಕೇಳಿದ್ದಾರೆ. ಸಹಜವಾಗಿ ತಾನು ಮಾಡಬೇಕಾಗಿರುವ ವ್ಯವಹಾರ ಪರಂಪರೆಯಲ್ಲಿ ಪರಿಪೂರ್ಣವಾಗಿ ಮನಸ್ಸಿಟ್ಟು ನಿರ್ವಿಘ್ನನಾಗಿ ಆ ಮಾನ್ಯನು ನಡೆಸುವನು. ಮುಂದೆ ಆಗಬೇಕಾಗಿರುವ ಲೋಕೋದ್ಧಾರದ ಅಂಕ ಯೋಗ್ಯವಾಗಿ ನೆರವೇರುವಂತೆ ವಿಶ್ವಾಮಿತ್ರರು ಪ್ರಯತ್ನಿಸುತ್ತಿರುವರು. ಆತನಿಗೆ ಲೋಕವೂ ಲೋಕದ ಆದಿ ಅಂತಗಳು ತಿಳಿದು ಮಹಾಸತ್ವಗುಣ ಸಂಪನ್ನನಾಗಿ ಸುಖ ದುಃಖಗಳೆರಡಕ್ಕೂ ವಶನಾಗದೆ ಸಮಲೋಷ್ಟ ಅಶ್ಮ ಕಾಂಚನ ಅಂದರೆ ಹೆಂಟೆ, ಮಣ್ಣಿನ ಹೆಂಟೆ, ಕಲ್ಲು, ಚಿನ್ನಗಳನ್ನು ಆತ ಸಮನಾಗಿ ಕಾಣುವನು. ಮುನೀಂದ್ರನು, ವಿಶ್ವಾಮಿತ್ರ ಮುನೀಂದ್ರನು ಹೀಗೆ ಹೇಳಲು ರಾಜನು ಸಂತೋಷಪಟ್ಟು ಶ್ರೀರಾಮನನ್ನು ಕರೆತರಲು ಮೇಲಿಂದ ಮೇಲೆ ದೂತರನ್ನು ಕಳುಹಿಸಿದನು. ಆ ವೇಳೆಗೆ ಶ್ರೀರಾಮನು ತಂದೆಯ ಸಮೀಪಕ್ಕೆ ಬರಬೇಕೆಂದು ಬೆಟ್ಟದಿಂದ ಹೊರಟ ಸೂರ್ಯನಂತೆ ತನ್ನ ಮನೆಯಿಂದ ಹೊರಟಿದ್ದನು. ಕೆಲವು ಜನ ಭೃತ್ಯರನ್ನು, ಅಂದರೆ ಮಿತ್ರ ಪ ಮಿತ ಪರಿವಾರದವನಾಗಿ ಅನುಜರೊಡನೆ, ಲಕ್ಷ್ಮಣ ಶತ್ರುಘ್ನರೊಡನೆ ಇಂದ್ರನ ಸ್ವರ್ಗದಂತೆ ಪುಣ್ಯಸ್ಥಾನವಾಗಿರುವ ತಂದೆಯ ಅರಮನೆಗೆ ಬಂದನು. ಶ್ರೀರಾಮನು ದೂರದಿಂದಲೇ ದೇವತಾ ಸಮೂಹದಿಂದ ಪರಿವೃತನಾಗಿರುವ ದೇವೇಂದ್ರನಂತೆ ಸಾಮಂತ ರಾಜ ಸಮೂಹದಿಂದ ಪರಿವೃತನಾಗಿರುವ ದಶರಥನನ್ನು ಕಂಡನು. ಎರಡೂ ಕಡೆಗಳಲ್ಲಿ ವಸಿಷ್ಠ ವಿಶ್ವಾಮಿತ್ರರು ಸರ್ವಶಾಸ್ತ್ರಗಳನ್ನು ಬಲ್ಲ ಮಂತ್ರಿಮಂಡಲವು ಸುತ್ತಲೂ ಕುಳಿತಿದ್ದರು. ಸುಂದರವಾದ ಚಾಮರಗಳನ್ನು ಹಿಡಿದು ಬೀಸುವ ಕಾಂತೆಯರು ಸೇವಿಸುತ್ತಿರಲು ದಿಗ್ದೇವತೆಗಳೇನಾದರೂ ದೇಹವನ್ನು ಧರಿಸಿ ಬಂದು ಸೇವಿಸುತ್ತಿರುವರೋ ಎಂಬಂತಿತ್ತು. ವಸಿಷ್ಠ, ವಿಶ್ವಾಮಿತ್ರ, ದಶರಥಾದಿಗಳು ಕುಮಾರನಂತಿರುವ ರಾಮನು ಬರುತ್ತಿರುವುದನ್ನು ದೂರದಿಂದಲೇ ಕಂಡರು. ಎಲ್ಲರಿಗೂ ಆಹ್ಲಾದಕರವಾಗಿ, ಎಲ್ಲರಿಗೂ ಬೇಕಾದುದಾಗಿ ಘನವಾಗಿ ವ್ಯಕ್ತವಾಗಿರುವ ಶೀತದಿಂದ ಕೂಡಿರುವ ಹಿಮಾಚಲದಂತೆ ಆ ರಾಮನಿದ್ದನು. ಏಕೆಂದರೆ ವಸಿಷ್ಠರಿಗೆ ವಿಶ್ವಾಮಿತ್ರರಿಗೆ ಗೊತ್ತು ಈತ ಪರಬ್ರಹ್ಮವೇ ದೇಹ ದೇಹವನ್ನು ಧರಿಸಿ ಬಂದಿರುವುದು ಎಂದು. ಅತ್ತ ದಶರಥನಿಗೆ ಪುತ್ರನು ಈ ರೀತಿಯಲ್ಲಿ ಎಲ್ಲರಿಗೂ ಕೂಡ ಶ್ರೀರಾಮನ ಆಗಮನ ಆಹ್ಲಾದಕರವಾದುದು. ಆತನು ಸೌಮ್ಯನು, ಶ್ರೀರಾಮಚಂದ್ರನು ಸೌಮ್ಯನು, ಸರ್ವಸಮನು, ಶುಭಾಕರನು, ವಿನಯದಿಂದಲೂ ಔದಾರ್ಯದಿಂದಲೂ ಕೂಡಿದವನು, ಮನೋಹರವೂ ಶಾಂತವೂ ಇತರರ ಉಪಕಾರಕ್ಕೋಸ್ಕರವೇ ಹುಟ್ಟಿರುವುದು ಆಗಿರುವ ದೇಹವುಳ್ಳವನು. ಆದ್ದರಿಂದ ಅಲ್ಲಿದ್ದ ಇತರ ಪರಿಜನರಿಗೂ ಕೂಡ ಶ್ರೀರಾಮನು ಅತ್ಯಂತ ಪರಮಪ್ರಿಯನು. ಆಗ ತಾನೇ ಹುಟ್ಟುತ್ತಿರುವ ಯೌವನವುಳ್ಳವನು, ವೃದ್ಧರಿಗೆ ಇರುವಂತಹ ವೈರಾಗ್ಯದಿಂದ ಶೋಭಿಸುತ್ತಿರುವವನು, ದುಃಖ ಸಂತೋಷಗಳೆರಡೂ ಇಲ್ಲದೆ ಎಲ್ಲ ಅಭಿಲಾಷೆಗಳು ನೆರವೇರಿದವನಂತೆ ಇರುವವನು, ಈ ಜಗತ್ತಿನ ತತ್ವವನ್ನು ವಿಚಾರಿಸಿದವನು, ಪವಿತ್ರ ಗುಣಗಳಿಂದ ಕೂಡಿದವನು, ಮಹಾತ್ಮರಲ್ಲಿ ಮಾತ್ರ ಇರುವ ಸದ್ಗುಣಗಳು ತಾವಾಗಿ ಆಶ್ರಯ ಮಾಡಿಕೊಂಡು ಇರು ಆಶ್ರಯ ಮಾಡಿಕೊಂಡು ಇರುವಂತಹವನು, ಉದಾರವಾಗಿ ಅಂದರೆ ಲೋಭಾದಿಗಳಿಲ್ಲದೆ, ಆರ್ಯವಾಗಿ ನೃಶಂಸಾದಿ ನೃಶಂಸ್ಯಾದಿಗಳು ಇಲ್ಲದೆ, ಅಪೂರ್ಣವಾಗಿ ಏನೂ ಲೋಪವಿಲ್ಲದೆ ಇರುವ ಅಂತಃಕರಣವು ಆತನ ವಿಕ್ಷೋಭರಹಿತವಾದ ವೃತ್ತಿಯಿಂದಲೇ ನಿರುಪಮವೆಂದು ಕಂಡುಬರುತ್ತಿರುವುದು. ಇಂತಹ ಗುಣಗಳಿಂದ ಕೂಡಿದ ರಾಘವೇಂದ್ರನು ಮಿತವಾದ ಮಂದಹಾಸ, ಅಚ್ಚಹಾರ ಅಚ್ಚ ಹಾರಾಂಬರಗಳು ಎಂಬ ಪಲ್ಲವಗಳು ಉಳ್ಳಂತಹ ಮಹಾವೃಕ್ಷದಂತೆ ಕಾಣುತ್ತಾ ಕಾಣುತ್ತಾ ಬಂದು ದೂರದಿಂದಲೇ ತಲೆಯಲ್ಲಿ ಧರಿಸಿದ ಚೂಡಾಮಣಿಯ ಬೆಳಕು ಚೆಲ್ಲುತ್ತಾ ಭೂಕಂಪದಿಂದ ಆಡುವ ಸುಮೇರುವಿನ ಬೆಳಕನ್ನು ಹೋಲುತ್ತಿರಲು ನಮಸ್ಕಾರ ಮಾಡಿದನು. ಅಂದರೆ ಶ್ರೀರಾಮಚಂದ್ರನು ತಲೆ ಬಗ್ಗಿಸಿದಾಗ ಆ ಚೂಡಾಮಣಿಯ ಬೆಳಕು ನೆಲದ ಮೇಲೆ ಕೂಡ ಚೆಲ್ಲುತ್ತಾ ಆ ಸುಮೇರು ಪರ್ವತವೇ ಬಗ್ಗುತ್ತಿದೆಯೇನೋ ಎಂಬಂತೆ ತನ್ನ ಶರೀರವನ್ನು ಬಗ್ಗಿಸಿ ನಮಸ್ಕಾರ ಮಾಡುತ್ತಾನೆ. ಹೀಗೆ ವಿಶ್ವಾಮಿತ್ರನು ಹೇಳುತ್ತಿರಲು ತಂದೆಗೆ ಪಾದಾಭಿವಂದನವನ್ನು ಮಾಡಲು ಕಮಲಲೋಚನನಾದ ರಾಮನು ಬಂದನು. ಅಂದರೆ ವಿಶ್ವಾಮಿತ್ರನು ಹೇಗಾದರೂ ಮಾಡಿ ಶ್ರೀರಾಮನನ್ನು ಕರೆತನ್ನಿ ಎಂದು ಹೇಳುತ್ತಿರುವಾಗಲೇ ಶ್ರೀರಾಮನು ಅಲ್ಲಿಗೆ ಬರುತ್ತಾನೆ. ಮೊದಲು ತಂದೆಯನ್ನು, ನಂತರ ವಸಿಷ್ಠ ವಿಶ್ವಾಮಿತ್ರರನ್ನು, ವಿಪ್ರರನ್ನು, ಬಂಧುಗಳನ್ನು, ಗುರುಗಳನ್ನು ಕಂಡು ಸಂತೋಷದಿಂದ ನಮಸ್ಕರಿಸಿದನು. ಖಿನ್ನ ಭಾವ ಆತನ ಮನಸ್ಸಿನಲ್ಲಿ ಆವರಿಸಿದ್ದರೂ ತಂದೆಯನ್ನಾಗಲಿ ಗುರುಹಿರಿಯರನ್ನಾಗಲಿ ನೋಡಿದಾಗ ಸ್ವಭಾವ ಸಹಜವಾಗಿ ನಮಸ್ಕರಿಸುತ್ತಾನೆ. ಅನಂತರ ರಾಜಮಂಡಲವು ಆಚರಿಸಿದ ಪ್ರಣಾಮ ಪರಂಪರೆಯನ್ನು ದೃಷ್ಟಿಯಿಂದಲೂ ತಲೆಯನ್ನು ಬಗ್ಗಿಸಿಯೂ ಮಾತಿನಿಂದಲೂ ಅಂಗೀಕರಿಸಿದನು. ಅಂದರೆ ರಾಜಪರಂಪರೆಗೆ ಸಹಜವಾಗಿ ಗುರು ಹಿರಿಯರನ್ನು ಕಂಡಾಗ ತಲೆ ಬಗ್ಗೆ ಆತ ನಮಸ್ಕರಿಸುತ್ತಿದ್ದಾನೆ. ಮುನಿಗಳ ಆಶೀರ್ವಾದವನ್ನು ಪರಿಗ್ರಹಿಸಿ ಸಮಾಧಾನವಾಗಿರುವ ಮನಸ್ಸುಳ್ಳವನಾಗಿ ಸುರಸುಂದರನಾದ ಶ್ರೀರಾಮನು ತಂದೆಯ ಪುಣ್ಯ ಸನ್ನಿಧಿಯಲ್ಲಿ ಕುಳಿತನು. ಪಾದಾಭಿವಂದನ ಮಾಡಿದ ಮಗನನ್ನು ಮಹೀಪತಿಯಾದ ದಶರಥನು ಆಲಂಗಿಸಿಕೊಂಡು ಶಿರಸ್ಸನ್ನು ಪದೇ ಪದೇ ಚುಂಬಿಸಿದನು.
ಶತ್ರುಘ್ನ ಲಕ್ಷ್ಮಣರನ್ನು ಅದೇ ರೀತಿಯಲ್ಲಿ ಶತ್ರುಸೂದನನನ್ನು ಘನವಾದ ಪುತ್ರಸ್ನೇಹವುಳ್ಳವನೂ ಆದ ಶತ್ರುಸೂದನನು ಘನವಾದ ಪುತ್ರಸ್ನೇಹವುಳ್ಳವನೂ ಆದ ದಶರಥನು ರಾಜಸಿಂಹವು ಹೇಗೆ ಕಮಲದಲ್ಲಿ ಪ್ರೀತಿಯನ್ನು ಮಾಡುವುದೋ ಹಾಗೆ ಆ ಮೂವರು ಸಹೋದರರನ್ನು ಆಲಿಂಗನಾದಿಗಳಿಂದ ಸತ್ಕರಿಸಿದನು. ಮಗನೇ, ತೊಡೆಯ ಮೇಲೆ ಕುಳಿತುಕೋ ಎಂದು ದಶರಥನು ಹೇಳುತ್ತಿದ್ದರು. ಭೂಮಿಯಲ್ಲಿ ಪರಿಜನರು ಹಾಸಿದ ಬಟ್ಟೆಯ ಮೇಲೆ ನೆಲದ ಮೇಲೆ ಶ್ರೀರಾಮನು ಕುಳಿತುಕೊಳ್ಳುತ್ತಾನೆ. ಇದು ಕೂಡ ಕ್ಷತ್ರಿಯ ಕುಲೋಚಿತವಾದುದು. ಎದುರಿಗೆ ತಂದೆ ಹಾಗೂ ಗುರುಗಳಾದಂತಹ ವಿಶ್ವಾಮಿತ್ರ ವಸಿಷ್ಠರು ಆಸನಾರೂಢರಾಗಿರುವಾಗ ಅವರ ಪಕ್ಕದ ಆಸನದಲ್ಲಿ ಕುಳಿತುಕೊಳ್ಳುವುದು ಯೋಗ್ಯವಲ್ಲ. ಆದ್ದರಿಂದ ಶ್ರೀರಾಮಚಂದ್ರನು ಅವರೆದುರು ನೆಲದ ಮೇಲೆ ಕುಳಿತುಕೊಳ್ಳುತ್ತಾನೆ. ಆಗ ದಶರಥ ಮಹಾರಾಜನು ಹೇಳುತ್ತಾನೆ, ಮಗನೇ, ನೀನು ವಿವೇಕವಂತನು, ಕಲ್ಯಾಣಗಳಿಗೆಲ್ಲ ಪಾತ್ರನು, ಪಾಮರನಂತೆ ಶಿಥಿಲ ಬುದ್ಧಿಯಾಗಿ ಖೇದಕ್ಕೆ ವಶನಾಗಬಾರದು. ನಿನ್ನಂತಹವರು ವೃದ್ಧರು, ವಿಪ್ರರು, ಗುರುಗಳು ಹೇಳಿದುದನ್ನು ಅನುಷ್ಠಾನ ಮಾಡಿ ಪುಣ್ಯ ಪದವಿಯನ್ನು ಪಡೆಯುವರಲ್ಲದೆ ಪಡೆಯುವುದಲ್ಲದೆ ಮೋಹಕ್ಕೆ ವಶರಾಗುವುದುಂಟೆ? ಎಲ್ಲಿಯವರೆಗೆ ಮೋಹವು ಹಬ್ಬುವುದಕ್ಕೆ ಅವಕಾಶವನ್ನು ಕೊಡುವುದಿಲ್ಲವೋ ಅಲ್ಲಿಯವರೆಗೆ ಆಪತ್ತುಗಳು ದೂರದಲ್ಲಿಯೇ ನಿಂತು ಸರ್ವಥಾ ಲಘುವಾಗಿರುವವು. ಆಗ ವಸಿಷ್ಠರು ಹೇಳುತ್ತಾರೆ, ಮಹಾಬಾಹುವಾದ ರಾಜಪುತ್ರನೇ, ತ್ಯಜಿಸುವುದಕ್ಕೂ ಆಗದೆ ದುಃಖ ಪರಂಪರೆಗಳನ್ನೇ ತಂದೊಡ್ಡುವ ವಿಷಯಗಳೆಂಬ ಶತ್ರುಗಳನ್ನೂ ಗೆದ್ದಿರುವ ನೀನು, ಅಂದರೆ ಜಿತೇಂದ್ರಿಯನಾಗಿರುವಂತಹ ನೀನು ನಿಜವಾಗಿಯೂ ಶೂರನೇ. ಇಂತಹ ನೀನು ಅತ ಅತತ್ವಜ್ಞರಂತೆ, ಅಂದರೆ ತತ್ವವನ್ನು ತಿಳಿದಿಲ್ಲದವರಂತೆ, ಅಜ್ಞರಿಗೆ ಯೋಗ್ಯವಾದ ಬಹುವಾಗಿ ಕ್ಷುಬ್ಧವಾಗಿರುವ ಮೌಢ್ಯದಿಂದ ತುಂಬಿರುವ ವ್ಯಾಮೋಹ ಸಾಗರದಲ್ಲಿ ಮುಳುಗುವುದೇ? ಆಗ ವಿಶ್ವಾಮಿತ್ರರೂ ಹೇಳುತ್ತಾರೆ, ಆಡುತ್ತಿರುವ ನೀಲೋತ್ಪಲಗಳ ಗುಂಪಿನಂತೆ ಕಾಣುವ ಸರ್ವ ಪ್ರಾಣಿ ಸಾಮಾನ್ಯವಾದ ಕಣ್ಣುಗಳ ಲೋಲತೆಯನ್ನು ಬಿಟ್ಟು ಯಾವ ಕಾರಣದಿಂದ ಮೋಹಗೊಂಡಿರುವೆಯೋ ಹೇಳು. ನಿನಗೆ ಹಿಡಿದಿರುವ ಮನೋರೋಗಗಳು ಏನನ್ನು ಬಯಸುತ್ತವೆ? ಎಷ್ಟರ ಮಟ್ಟಿಗೆ ಅವು ಬಲಿತಿವೆ? ಅವು ನಿನ್ನ ಮನಸ್ಸನ್ನು ಹೆಗ್ಗಣಗಳು ಮನೆಯನ್ನು ಕೊರೆದು ಹಾಕುವಂತೆ ಏನು ಕಾರಣದಿಂದ ಕೊರೆಯುತ್ತಿವೆ? ಅಯೋಗ್ಯವಾದ ಈ ಮನೋವ್ಯಥೆಗಳಿಗೆ ನೀನು ಸರಿಯಾದ ಪಾತ್ರನಲ್ಲ. ಆಪತ್ತುಗಳು ಬಂದಿದ್ದರೆ ಅವಕ್ಕೆ ಪ್ರತೀಕಾರವಿಲ್ಲದೆ ಇಲ್ಲ. ನೀನು ಸಾರ್ವಭೌಮ ಪುತ್ರನಾದುದರಿಂದ ಸಕಲ ಭೋಗಭಾಗ್ಯಗಳು ನಿನಗೆ ಲಭ್ಯವಿರುವುದರಿಂದ ನಿನಗೆ ಬಂದ ಮನೋವ್ಯಥೆಗಳು ಕೂಡಲೇ ಧ್ವಂಸವಾಗುವವು. ನಿನ್ನ ಅಭಿಮತವೇನು ಎನ್ನುವುದನ್ನು ಎಲೈ ಪುಣ್ಯವಂತನೇ ಹೇಳು, ಅದನ್ನು ಕೂಡಲೇ ಹೊಂದುವೆ. ಅಂದರೆ ನಿನಗೆ ಏನೇ ಬೇಕಾಗಿದ್ದರೂ ಸಕಲ ಭೋಗಭಾಗ್ಯಗಳೂ ಕೂಡ ನಿನ್ನ ಬಳಿ ಬರಲು ಕಾದು ನಿಂತಿವೆ. ಹೀಗಿರುವಾಗಲೂ ಈ ಮನೋವ್ಯಥೆಗಳು ನಿನ್ನನ್ನು ಯಾವ ಪ್ರಕಾರದಿಂದಲೂ ಭೇದಿಸದಿರಲಿ. ಆಗ ರಘುವಂಶ ಲಲಾಮನಾದಂತಹ ರಾಮನು ಸುಮತಿಯಾದ ಒಳ್ಳೆಯ ಮನಸ್ಸುಳ್ಳ ವಿಶ್ವಾಮಿತ್ರನ ವಚನವನ್ನು ಕೇಳಿ ತನಗೆ ಬೇಕಾದುದನ್ನು ಹೇಳುವೆನೋ ಎಂಬ ಪ್ರತಿಜ್ಞೆಯಿಂದ ಕೂಡಿ ಮೋಡವು ಗರ್ಜಿಸುತ್ತಿರುವ ತನ್ನ ಅಭೀಷ್ಟ ಸಿದ್ಧಿಯಾಗುವುದೆಂದು ತಿಳಿದು ಖೇದವನ್ನು ಬಿಡುವ ನವಿಲಿನಂತೆ, ಅಂದರೆ ಮೋಡಗಳು ಗರ್ಜಿಸುತ್ತಿರುವಾಗ ಇನ್ನೇನು ಮಳೆಯಾಗುವುದು, ಆದ್ದರಿಂದ ತಾನು ವಿಷಾದ ಪಡುವುದೇಕೆ ಎಂದು ಭಾವಿಸುವ ನವಿಲಿನಂತೆ ತನ್ನ ಖೇದವನ್ನು ಅಥವಾ ವಿಷಾದವನ್ನು ಬಿಟ್ಟು ಬಿಟ್ಟನು. ಇಂತಿದು ಆರ್ಷವೂ ವಾಲ್ಮೀಕಿ ಪ್ರೋಕ್ತವೋ ಆದ ಶ್ರೀಮದ್ ವಾಸಿಷ್ಠ ರಾಮಾಯಣದ ವೈರಾಗ್ಯ ಪ್ರಕರಣದಲ್ಲಿ ರಾಘವ ಸಮಾಶ್ವಾಸನವೆಂಬ ಹನ್ನೊಂದನೆಯ ಸರ್ಗ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.